ಇಲ್ಲಿ ಇವತ್ತಿನ ದಿನ ಸ್ಟಾರ್ಟ್ ಆಗಿದೆ. ಎಲ್ಲರೂ ಎದ್ದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ವಿಕ್ರಾಂತ್ ರೋಣ ಸಿನಿಮಾದ ಸಾಂಗನ್ನು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಫುಲ್ ಜೋಶಲ್ಲಿ ಸಾಂಗ್ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಇಲ್ಲಿ ಇಬ್ಬರು ಕಾಣ್ತಾ ಇಲ್ಲ ನಿಮಗೆ. ಆ್ಯಕ್ಚುಲಿ ಇಲ್ಲಿ ಡ್ಯಾನ್ಸ್ ಮಾಡೋದ್ರಲ್ಲಿ ಆ್ಯಕ್ಚುಲಿ ಸ್ಪೆಷಲ್ ಆಗಿ ಪ್ರತಾಪ್ ಅವರು ಕಾಣ್ತಾ ಇಲ್ಲ. ಸಂಗೀತ ಅವರು ಎದ್ದಿದ ತಕ್ಷಣ ಸ್ವಲ್ಪ ಡ್ಯಾನ್ಸ್ ಮಾಡಿ ಆಮೇಲೆ ಹೋಗ್ಬಿಟ್ರು ಅವರು ವಾಶ್ರೂಮ್ಗೆ. ಫಸ್ಟ್ ಪ್ರತಾಪ್ ಅಂತೂ ಇನ್ನೂ ಎದ್ದೇ ಇಲ್ಲ. ಪ್ರತಾಪ್ದು ಕತೆ ಏನಪ್ಪ ಅಂತ ಇನ್ ಡೀಟೇಲಾಗಿ ಹೇಳ್ತೀನಿ ಕೇಳಿ. ಇಲ್ಲಿ ಎಲ್ಲರ ಮನೆಯವರು ಬರ್ತಾ ಇದ್ದಾರೆ. ಆಲ್ರೆಡಿ ನಮ್ರತ್ ಅವರ ಅಮ್ಮ ಬಂದರು, ಆಮೇಲೆ ನಮ್ಮ ತುಕಾಲಿ ಸಂತೋಷ್ ಅವರ ವೈಫ್ ಬಂದರು, ವರ್ತೂರ್ ಸಂತೋಷ್ ಅವರ ಅಮ್ಮ ಬಂದರು, ಎಲ್ಲರೂ ಬಂದು ಚೆನ್ನಾಗಿ ನೋಡ್ಕೊಂಡು ಹೋದರು. ಇದನ್ನು ನೋಡಿ ಪ್ರತಾಪ್ಗೆ ಸಖತ್ ಬೇಜಾರಾಗ್ತಾ ಇದೆ. ಅವರ ತಂದೆ ತಾಯಿನ 3 ವರ್ಷದಿಂದ ಹತ್ರನೂ ನೋಡಿಲ್ಲ, ಫೋನಲ್ಲೂ ಮಾತಾಡಿಲ್ಲ. ಅವ್ನು ನೋಡಬೇಕು, ಮಾತಾಡಿಸ್ಬೇಕು ಅಂತ ಹೆವಿ ಅಂದರೆ ಹೆವಿ ಇಷ್ಟ ಆಗ್ತಾ ಇದೆ. ತುಂಬ ಅಂದರೆ ಕಾತ್ರದಲ್ಲಿದ್ದಾನೆ. ಆದರೆ ಸಖತ್ ಬೇಜಾರಲ್ಲಿ ರಗ್ ಹಾಕ್ಸ್ಕೊಂಡು ಮಲ್ಕೊಂಡ್ಬಿಟ್ಟಾನೆ. ತನೀಶ್ ಅವ್ರು ಬಂದು ಕೇಳ್ತಾರೆ, ಯಾಕೆ ಪ್ರತಾಪ್ ಏನಾಯಿತು, ಎಲ್ಲರೂ ಇದು ಡ್ಯಾನ್ಸ್ ಮಾಡ್ತವ್ರು, ನೀನು ನೋಡಿದ್ರೆ ದಿನ ದಿನ ಹೋಗ್ತಾ ಹೋಗ್ತಾ ತುಂಬ ಒಂಟಿತನ ಆಗ್ತಾಯಿದೆ ನಿನಗೆ, ತುಂಬ ಲೋ ಆಗಿದೆ, ಏನಾಯಿತು ಹೇಳಂದಾಗ, ಅಕ್ಕ ದೀದಿ ನಮ್ಮ ಮನೆಯಲ್ಲೂ ಯಾರೂ ಬರಲ್ಲ ಅಂತ ಕಾಣುತ್ತೆ, ಯಾಕಂದರೆ ನಾನು ಮಾಡಿರೋ ಕೆಲಸಕ್ಕೆ ಅವ್ರು ಬರಲ್ಲ ಅನ್ಕೋತೀನಿ, ನಮ್ಮ ತಂದೆ ಅಂತೂ ಬರಲ್ಲ, ನಮ್ಮ ಅಮ್ಮ ಬಂದರೂ ಬರ್ಬೋದು, ಅದು ಡೌಟು ನನಗೆ ಅಂತ ಹೇಳಿದಾಗ, ಸುಮ್ಮನೆ ಇರು ಪ್ರತಾಪ್, ಎಲ್ಲರ ಮನೆಯವರು ಬರ್ತಾರೆ, ಇದು ಇರೋದೇ ಹಾಗೆ, ನಿಮ್ಮ ಅಪ್ಪ ಅಮ್ಮ ಬಂದಿಲ್ಲ ಅಂದರೂ ಬಿಗ್ ಬಾಸ್ ಮುಗಿದ್ಮೇಲೆ ಅವ್ರಿಗೆ ಹೋಗಿ ಮೀಟಾಗೇ ಬೇರೆ ಕಡೆ ಹೋಗು ನೀನು, ಅದಾದ ಮೇಲೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ನಿಮ್ಮ ಕ್ಲೋಸ್ ಫ್ರೆಂಡ್ಸಿಗಾದರೂ ಕಳಿಸೇ ಕಳಿಸ್ತಾರೆ ಅಂದಾಗ ಪ್ರತಾಪ್ ಅವ್ರು ಹೇಳ್ತಾರೆ, ನಂಗೆ ಫ್ರೆಂಡ್ಸ್ ಯಾರಂದರೆ ಯಾರೂ ಇಲ್ಲ ಅಕ್ಕ, ಕ್ಲೋಸ್ ಫ್ರೆಂಡ್ ಲಿಟ್ರಲಿ ಒಬ್ಬರೂ ಇಲ್ಲ ನನಗೆ. ಬಟ್ ಇಲ್ಲಿ ಬಿಗ್ ಬಾಸ್ ಮನೇಲಿ ಬಂದೆ ಸಂಗೀತ ದೀದಿ ಕೆಲವೊಬ್ಬರು ನನಗೆ ಆಗಿದ್ದಾರೆ, ಫ್ರೆಂಡ್ಸ್ ಆಗಿದ್ದಾರೆ. ಬಟ್ ನಮ್ಮ ಮನೆಯಲ್ಲಿ ಅಪ್ಪ ಬಂದರೆ ನನಗೆ ಸಖತ್ ಖುಷಿಯಾಗುತ್ತೆ ಅಂತ ಪಾಪು ಹೇಳ್ತಾ ಇದ್ದಾರೆ. ಅದಕ್ಕೆ ನೀನು ತಲೆ ಕೆಡ್ಸ್ಕೊಬೇಡ ಗುರು, ಬಂದೇ ಬರ್ತಾರೆ, ನೀನು ಯಾಕೆ ತಲೆ ಕೆಡ್ಸ್ಕೋತಿ ಇಷ್ಟೊಂದು ಯಾಕೆ ಕಾರಣ ಇಲ್ಲ, ತಲೆ ಕೆಡ್ಸ್ಕೊಳ್ಳೋದಂತ ಅಲ್ಲ, ಅವ್ರನ್ನ ನೋಡಬೇಕಂತ ಹೆವಿ ಅಂದರೆ ಹೆವಿ ಇಷ್ಟ ಆಗ್ತಾಯಿತ್ತು ನನಗೆ. ಇಲ್ಲಿ ಈ ಒಂದು ವಾರ ನೋಡಿಬಿಟ್ಟು ತುಂಬ ಬೇಜಾರಾಗಿದೆ ಅಂತ ಹೇಳ್ತಾರೆ.